ಹೇಳ್ಬಿಡ್ತೀನಿ ಭಯನ. ಎಲ್ಲಿಗೆ ಹೋಗಿದೆ ರೀ ರಾಜ್ಯದ ರಾಜಕಾರಣ? ಸತ್ಯ ಹೇಳ್ತೀನಿ, ದಿನಾ ಬಂದು ಟಿ ವಿ ಹಾಕೋತಿದ್ದೆ ಸಂಜೆ ಹೊತ್ತು ಸುಸ್ತಾದಾಗ. ಟಿ ವಿ ಹಾಕೋಕ್ಕೆ ಬೇಜಾರು.
ಅಲ್ಲ, ಬಿಜೆಪಿಗೆ ಅವರೆಲ್ಲ ಸೇರಿದ್ಮೇಲೆ ಹಿಂಗಾಯ್ತಾ sir? B J P ಅವರೆಲ್ಲ ಬಿಜೆಪಿ ಸೇರ್ಕೊಂಡ್ಮೇಲೆ.
B J P ನಾನು ಅದಕ್ಕೆ ಇದು ರಾಜಕಾರಣ ಮಾಡ್ತಾ ಹೋದರೆ ಯಾರ್ಯಾರು ಮಾಡ್ಕೊಂಬಂದಿರೋ ಹೇಳ್ತಾ ಬರಲ್ಲ, ಪತ್ರಕರ್ತರ ಆದಿಯಾಗಿ.
ಅದು ಬೇರೆ ಮತ್ತೆ
ಅಯ್ಯೋ ಅಯ್ಯೋ ಅಯ್ಯೋ, ನಾನು ಅದಕ್ಕೆ ಅಸಹ್ಯ ಅಂದೆ ನಾನು.
ಅದು ಬೇರೆ
ಇಲ್ಲ ಬೇಡ, ನಾನು ಅದಕ್ಕೆ ಅಸಹ್ಯ, ಒಂದು ನಿಮಿಷ, ಅಸಹ್ಯ ಅನ್ನಂಥ ಪದ ಬಳಸ್ನಲ್ಲ, ಇದಕ್ಕಿಂತ ಮಾತಾಡೋಕ್ಕೆ ನಾಚಿಕೆ ಆಗತ್ತೆ ನಮಗೆ. ಏನು ಹೆಣ್ಮಕ್ಳ ಬಗ್ಗೆ ತಾಯಿ ಹೆಂಡತಿ ಬಳಸ್ತಾರಂಥ ಪದಗಳು ನೋಡಿದಾಗ ಇವ್ರು ಮನುಷ್ಯರುಗಳ ಅಂತ ಅನ್ಸುತ್ತೆ. ಮನೆಯಲ್ಲಿ ಹೆಣ್ಮಕ್ಳು ಮಕ್ಕಳು ಕೂತ್ಕೊಂಡು ಟಿ ವಿ ಹಾಕೊಂಡು ಕಾಲ ಹೋಯ್ತೀಗ. ಸಂಸಾರಸ್ಥರು ಟಿ ವಿ ನೋಡಕ್ತಾನೆ ಮನೆ ಟಿ ವಿ ತಂದಿಟ್ಕೊಳೋದು. ಅನೇಕ ಮನೆಗಳಲ್ಲಿ ಟಿ ವಿ ವಾಪಸ್ ಕಳಿಸ್ತಾ ಮಾರ್ತಾ ಇದ್ದಾರೆ.
ಯುವ ಜನಾಂಗ ತಪ್ಪು ದಾರಿ ಹಿಡಿದು
ಅಲ್ಲ, ಯಾರೋ ಮಾಡಿದ್ದು ಎಲ್ಲರೂ ಅಲ್ಲ. ಈ ಟಿ ವಿನವ್ರು ನೀವೇನು ಮಾಡ್ತೀರಿ? ಬೆಳಗ್ಗೆಯಿಂದ ರಾತ್ರಿ ತನಕ ಅದೇ.
ಅದೇ ಗಿಡ ಸಿಗ್ತದೆ.
ಬೇಕಾದಷ್ಟು ಸಮಾಜದಲ್ಲಿ ಧರ್ಮದ ಕಾರ್ಯಗಳು, ಪೂಜಾ ಕಾರ್ಯಗಳು ಬೇಕಾದಷ್ಟು ನಡೆಯುತ್ತೆ. ಸಮಾಜ ಸೇವೆ ಮಾಡ್ತಾ ಇರೋದು ಬರ ಬರುತ್ತೆ, ಅದು ಯಾವುದು ಟಿ ವಿಗಳಲ್ಲಿ ಬರಲ್ಲ.
ಅದ್ರಾಗಿರೋ ವಾಯ್ಸ್ ನಂದಲ್ಲ ಅಂತ ಮುನಿರತ್ನ.
ಅದೆಲ್ಲ ರೀ, ನಾನು ಒಂದು ಮತ್ತೆ ಹೇಳ್ತೀನಿ, ನೂರು ಹೇಳ್ತೀನಿ ನಾನು, ಅದಕ್ಕೆಲ್ಲ ಹೇಳ್ತಿರೋದು. ಮುನಿರತ್ನ ಏನು ಹೇಳ್ತಾನೆ, ಅವ್ರ ಅಪ್ಪ ಏನು ಹೇಳ್ತಾನೆ ಬೇರೆ. ನಿಮಗೆ ಟಿ ವಿನಲ್ಲಿ ಹಾಕಕ್ಕೆ ಬೇರೆ ಸಬ್ಜೆಕ್ಟ್ ಇಲ್ವಾ?
darshan ತಿಂಗಳಾನ್ಗಟ್ಲೆ
ಅಪ್ಪ ಪುಣ್ಯಾತ್ಮ darshan
ತಿಂಗಳಾನ್ಗಟ್ಲೆ ಎಲ್ಲ ಟಿ ವಿ ಎಲ್ಲ ಟಿ ಎಲ್ಲ ಟಿ ವಿಯಲ್ಲೂ ಮಾಡಿ ಕಾಂಪಿಟೇಷನ್.
ಸಾಕಪ್ಪೋ ನಂಗೆ ಆಗ್ಬಿಟ್ಟಿದೆ. ಒಂದು ಟಿ ವಿಲಿ ಏನೋ ಇದು ಒಂದೇ ಟಿ ವಿಲಿ ಬಂದಿರೋದು ಅಂತ ಚಾನಲ್ ಚೇಂಜ್ ಮಾಡ್ರೆ ಅದ್ರ ಹಣೆ ಬರ ಅಲ್ಲೋ, ಅದೂ ಅಲ್ಲೇ. ಏನು ನಡೆಸ್ತಾ ಇದೆ? ನಾನು ಕೈ ಮುಗಿದ್ತೀನಿ, ನಾನು ಯಾವುದೇ ಟಿ ವಿನ ಚಾನೆಲ್ನವರಿಗೆ ನಾನು ಟೀಕೆ ಮಾಡಲ್ಲ, ಕೈ ಮುಗಿತೀನಿ, ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ. ಇಂಥ ಕೆಟ್ಟದನ್ನು ಒಂದ್ಸರಿ ತೋರಿಸಿ ಬಿಟ್ಬಿಡಿ, ನಾನು ಬೇಡ ಅನ್ನಲ್ಲ.
ಅಲ್ಲ, ನೀವು ಕೈ ಮುಗಿತಾ ಇದಾರೆ, ಅವ್ರು ಬೆರಳು ತೋರ್ಸಿ ಹೋಗ್ತಾ ಇದಾರೆ ಹೊರಗೆ.
ನೀವು ಅದನ್ನೇ ತೋರಿಸ್ತೀರಿ. ಮತ್ತೆ ಅಲ್ಲಿ ಪಕ್ಕದಲ್ಲಿ ಮುಂದೆ ಬಂದರೆ ಎಷ್ಟು ಜನ ಮಹಾತ್ಮರು, ಎಷ್ಟು ಜನ ಸಾಧು ಸಂತರು ಇಡೀ ಜೀವನವನ್ನೇ ಕೊಟ್ಟು ಸಮಾಜ ಉದ್ಧಾರ ಆಗಲಿ ಅಂತಂತ ಧರ್ಮದ ಕೆಲಸ ಮಾಡ್ತಿಲ್ವಾ? ಅವ್ನು ಬೆಳ್ಳೆ ಯಾಕೆ ತೋರಿಸ್ತೀರಿ ಮತ್ತೆ ಮತ್ತೆ?
Twenty four into seven.
ಇದೆ, ಬೇರೆ ಇನ್ನೇನೂ ಇಲ್ಲ. ನೀವು ಕೂಡ ಸಮಾಜವನ್ನು ತಿದ್ದೋದಕ್ಕೆ ಏನೇನು ಬೇಕೋ ಟಿ ವಿ ಚಾನಲ್ ದಯವಿಟ್ಟು ಮಾಡಿ. ಅವನ್ನೇ ತೋರಿಸ್ತಾ ಕೂತ್ಕೊಳ್ಳೋದ್ರಿಂದ ಮಕ್ಕಳಿಗೂ ಅದರ ಈ ಟಿ ವಿ ಚಾನಲ್ಗಳ ಬಗ್ಗೆನೇ ಅಸಹ್ಯ ಬರುತ್ತೆ.
Darshan ಇಲ್ಲ ಅಂದ್ರೆ ಪ್ರಜ್ವಲ್ ಓಡ್ತಾ ಇತ್ತು, ಪ್ರಜ್ವಲ್ ಓಡ್ತಾ ಇತ್ತು ಅದೇನೋ.
ಆ ಅಪ್ಪ ಬಿಡ ಮಾರಾಯ, ಸಾಕು. ನೀನು ನೀನು ಗುಣಗಾನ ಮಾಡ್ತಿದ್ಯ, ಒಬ್ಬೊಬ್ಬರದೇ ತೆಗಿತಾ ಇದೆಯಾ. ಈ ಸಹ ವಿಷ್ಣು ಸಹಸ್ರನಾಮ ಬರುತ್ತಲ್ಲ ಹಂಗೆ darshan, ಪ್ರಜ್ವಲ್ಲು, ಇನ್ನಾದಪ್ಪ ಹೇಳ್ತಾ ಹೋಗು.
ಇಲ್ಲ ಅಂದ್ರೆ ಇನ್ನೂ ಇದಾಗ್ಬಿಡ್ಬೋದು.
ಹೂನಪ್ಪ, ನಾನು ಅದನ್ನೇ ಮತ್ತೆ ಹೇಳೋದಕ್ಕೂ ನೀನು ಅದು ಮುಂದುವರಿಸಿದ್ರೆ ನಾನೇ ಮಾಡಲಿ? ಈ ಈ ಈ